ಬೆಂಗಳೂರಿನ ಔಟ್ಸ್ಕರ್ಟ್ಸ್ನಲ್ಲಿ ನಡೆದಿದ್ದ ರೇವ್ ಪಾರ್ಟಿ ಪ್ರಕರಣದ ತನಿಖೆಯನ್ನ ಚುರುಕುಗೊಳಿಸಲಾಗಿದೆ. ಇವತ್ತು ಪಾರ್ಟಿಯಲ್ಲಿ ಇದ್ದ ತೆಲುಗು ನಟಿಯನ್ನ ಬಿಟ್ಕಳಿಸಿದ್ರು. ಈಗ ಮತ್ತೆ ಸಿಸಿಬಿ ಕಚೇರಿಗೆ ಬರೋಕೆ ನೋಟಿಸ್ ಕೊಟ್ಟಿದ್ದಾರೆ. ಡ್ರಗ್ ಕೇಸ್ನಲ್ಲಿ ತೆಲುಗು ನಟಿ ಹೇಮಾಗೆ ಮತ್ತೆ ನೋಟಿಸ್. ಜೂನ್ ಒಂದನೇ ತಾರೀಕು ಸಿಸಿಬಿ ಕಚೇರಿಗೆ ಬರೋಕೆ ಸೂಚನೆ. ಹೌದು, ಬೆಂಗಳೂರು ಹೊರವಲಯದ ಹುಸ್ಕೂರು ಬಳಿಯ ಜೆಆರ್ ಫಾರ್ಮ್ ಹೌಸ್ನಲ್ಲಿ ರೇವ್ ಪಾರ್ಟಿಯಲ್ಲಿ ಭಾಗಿಯಾಗಿದ್ದ ತೆಲುಗು ನಟಿ ಸೇರಿ ನೂರಕ್ಕೂ ಹೆಚ್ಚು ಜನ ಸಿಸಿಬಿ ಅಧಿಕಾರಿಗಳ ಕೈಗೆ ಸಿಕ್ಕಿಬಿದ್ದಿದ್ರು. ಡ್ರಗ್ ಸೇವನೆ ಬಗ್ಗೆ ಮಾಹಿತಿ ಪಡೆದಿದ್ದ ಸಿಸಿಬಿ ಹತ್ತೊಂಬತ್ತನೇ ತಾರೀಕು ರೇಡ್ ಮಾಡಿ ಕೇಸ್ ದಾಖಲಿಸಿತ್ತು. ಅವತ್ತು ಪಾರ್ಟಿಯಲ್ಲಿ ನೂರ ಮೂರು ಜನರಲ್ಲಿ ಎಂಬತ್ತು ಜನ ಡ್ರಗ್ ತಗೊಂಡಿದ್ರು ಅನ್ನೋದು ಮೆಡಿಕಲ್ ಟೆಸ್ಟ್ ವೇಳೆ ಗೊತ್ತಾಗಿದೆ. ರಿಪೋರ್ಟ್ ಬಂದ ಬೆನ್ನಲ್ಲೇ ಒಬ್ಬೊಬ್ಬರನ್ನೇ ನೋಟಿಸ್ ಕೊಟ್ಟು ವಿಚಾರಣೆ ಮಾಡೋಕೆ ಸಿಸಿಬಿ ಮುಂದಾಗಿದೆ. ಮೆಡಿಕಲ್ ರಿಪೋರ್ಟ್ ಬರ್ತಾ ಇದ್ದಂತೆಯೇ ತೆಲುಗು ನಟಿ ಹೇಮಾಗೆ ಸಿಸಿಬಿ ನೋಟಿಸ್ ನೀಡಿತ್ತು. ಆದರೆ ವಿಚಾರಣೆಗೆ ಹಾಜರಾಗೋಕೆ ಕಾಲಾವಕಾಶ ಕೇಳಿದ ಹೇಮಾ ಸಿಸಿಬಿ ಕಚೇರಿಗೆ ಬಂದಿರಲಿಲ್ಲ. ಈಗ ಮತ್ತೆ ಸಿಸಿಬಿ ಅಧಿಕಾರಿಗಳು ಹೇಮಾಗೆ ಎರಡನೇ ನೋಟಿಸ್ ಅನ್ನ ನೀಡಿದ್ದಾರೆ. ಹೌದು, ಡ್ರಗ್ ಪಾರ್ಟಿಯಲ್ಲಿ ಭಾಗಿಯಾಗಿ ಡ್ರಗ್ ಸೇವಿಸಿದ್ದಲ್ಲದೆ ತಾನು ಅಲ್ಲಿ ಇರ್ಲೇ ಇಲ್ಲ ಅಂತ ವಿಡಿಯೋ ಬಿಟ್ಟು ದಿಕ್ಕು ತಪ್ಪಿಸಿದ್ದ ತೆಲುಗು ನಟಿ ಹೇಮಾ ಆಮೇಲೆ ತಮ್ಮ ತಪ್ಪು ಒಪ್ಕೊಂಡಿದ್ರು. ತಪ್ಪು ಮಾಡೋದು ಸಹಜ, ತಿದ್ಕೊಂಡಾಯ್ತು ಅಂತ ವಿಡಿಯೋ ಕೂಡ ಮಾಡಿಬಿಟ್ಟಿದ್ರು. ಇತ್ತ ತನಿಖೆ ನಡೆಸ್ತಾ ಇರುವ ಸಿಸಿಬಿ ಟೀಮ್ ಹೇಮಾರನ್ನ ವಿಚಾರಣೆಗೆ ಹಾಜರಾಗೋಕೆ ನೋಟಿಸ್ ನೀಡಿದ್ರು. ಆದ್ರೆ ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡೋಕೆ ಅನಾರೋಗ್ಯ ಕಾರಣ ಹೇಳಿ ಹೇಮಾ ಏಳು ದಿನ ಕಾಲಾವಕಾಶ ಕೇಳಿದ್ರು. ನಟಿ ಹೇಮಾ ಸೇರಿ ಒಟ್ಟು ಎಂಟು ಜನರಿಗೆ ಸಿಸಿಬಿ ಟೀಮ್ ನೋಟಿಸ್ ಅನ್ನ ಕೊಟ್ಟಿದೆ. ಡ್ರಗ್ ಪಾರ್ಟಿ, ಎಂಬತ್ತು ಜನ ಡ್ರಗ್ ಸೇವನೆ, ಐವತ್ತು ಲಕ್ಷ ಹಣ ಪತ್ತೆ, ಕೇಸ್ ತನಿಖೆ ವೇಳೆ ಇನ್ನು ಸಾಕಷ್ಟು ಸ್ಫೋಟಕ ವಿಚಾರಗಳು ಪತ್ತೆಯಾಗಿವೆ. ನಟಿ ಹೇಮಾ ಹಾಗೂ ಪಾರ್ಟಿಯಲ್ಲಿ ಭಾಗಿಯಾಗಿದ್ದವರ ವಿಚಾರಣೆ ನಂತರ ಮತ್ತಷ್ಟು ವಿಷಯಗಳು ಹೊರಬರೋದು ಬಾಕಿ ಇದೆ. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Bharath One.